Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವು ಈ ಸಮಯವು ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ, ಅದಕ್ಕಾಗಿ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ನಿಮ್ಮಿಂದ ಆಶೀರ್ವಾದವನ್ನು ಹೊಂದಿ ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ ಅವರೆಲ್ಲರೂ ನಿಮ್ಮ ಚಿತ್ತಾನುಸಾರ ಇತರರಿಗೆ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದಂತಹ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಕೂಡ ಪರಲೋಕಕ್ಕೆ ಯಾರು ಯೋಗ್ಯರು ಭಾಗ ಏಳು. ಪರಲೋಕಕ್ಕೆ ಯಾರು ಯೋಗ್ಯರು ಭಾಗ ಏಳು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ಲೂಕ ಆರನೇ ಅಧ್ಯಾಯ ಇಪ್ಪತ್ತರಿಂದ. ಲೂಕನು ಲೂಕ ಆರು ಇಪ್ಪತ್ತರಿಂದ. ತರುವಾಯ ಆತನು ತನ್ನ ಶಿಷ್ಯರ ಕಡೆಗೆ ಕಣ್ಣೆತ್ತಿ ನೋಡಿ ಹೇಳಿದ್ದೇನೆಂದರೆ, ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ತರುವಾಯ ಆತನಂದರೆ ಯೇಸುಸ್ವಾಮಿ ದೀಕ್ಷಾಸ್ನಾನವನ್ನ ಪಡೆದು ಮೊಟ್ಟ ಮೊದಲು ಒಂದು ಬೆಟ್ಟದ ಮೇಲೆ ಹತ್ತಿ ಕೂತುಕೊಂಡು ಶಿಷ್ಯರ ಕಡೆಗೆ ನೋಡಿ ಹೇಳಿದ್ದೇನೆಂದರೆ, ದೀಕ್ಷಾಸ್ನಾನ ಪಡೆದ ಮೇಲೆ ಮೊತ್ತ ಮೊದಲು ದೇವರು ಮಾಡಿದಂಥ ಪ್ರಸಂಗ ತನ್ನ ದೇವರ ಕಡೆಗೆ, ಶಿಷ್ಯರ ಕಡೆಗೆ ನೋಡಿ. ಇಪ್ಪತ್ತೊಂದನೇ ವಚನ, ಬಡವರಾದ ನೀವು ಧನ್ಯರು, ದೇವರ ರಾಜ್ಯವು ನಿಮ್ಮದೇ. ಆ ಈಗ ಹಸಿದಿರೋರಾದರೆ ನೀವು ಧನ್ಯರು, ನಿಮಗೆ ತೃಪ್ತಿಯಾಗುವುದು. ಈಗ ಅಳುವವರಾದ ನೀವು ಧನ್ಯರು, ನೀವು ನಗುವಿರಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನಾವು ದೇವರು ನಮ್ಮನ್ನು ಕರೆದ ಮೇಲೆ ಅಥವಾ ದೇವರು ನಮ್ಮನ್ನು ನಡೆಸ್ತಾ ಇರುವಾಗ ನಾವು ದೇವರ ಹಿಂದೆ ಹೋಗುವಾಗ ಅನೇಕ ರೀತಿಯಲ್ಲಿ ನಮಗೆ ಕಷ್ಟ, ಸಂಕಟ, ದುಃಖಗಳು, ಹಸಿವೆಯು ನಾನಾ ರೀತಿ ಆಗಬಹುದು. ಆವಾಗ ಅದನ್ನು ಯಾವುದೇ ಕಷ್ಟ, ಸಂಕಟ, ದುಃಖ ಬಂದರೂ ಕೂಡ ನಾವು ಸಹಿಸಿಕೊಂಡು ಮುಂದೆ ಹೋಗಬೇಕು. ಆಗ ನೀವು ನಗುವಿರಿ, ತೃಪ್ತಿಯಾಗುವುದು ಎಂಬುದನ್ನು ಅಂದರೆ ಕಣೇಯ ಈಗ ಯೇಸುಸ್ವಾಮಿ ಜೀವಿತದಲ್ಲಿ ಕೂಡ ಅವರು ಮರಿಯಮ್ಮಳ ಗರ್ಭದಲ್ಲಿ ಬೆಳೆಯುತ್ತಿರುವಾಗಲೇ ಅವರಿಗೆ ಅಲ್ಲಿ ಕಷ್ಟ, ಸಂಕಟ, ದುಃಖಗಳು ಬಂತು. ಯಾರಿಗೆ? ಜೋಸೆಫ್ ಮತ್ತು ಮರಿಯಲಿಗೆ. ದೇವರು ಜನಿಸಿದ ಮೇಲೆಯೂ ಕೂಡ ಸೈತಾನನು ಹಿಂಬಾಲಿಸ್ತಾ ಇದ್ದನು. ಅವರು ಪ್ರಾಣ ಬಿಡುವವರೆಗೂ, ಪರಲೋಕ ಹೋಗುವವರೆಗೂ ಅವರಿಗೆ ಬಹಳ ಕಷ್ಟ ಇತ್ತು. ಆಮೇಲೆ ಅವರಿಗೆ ತೃಪ್ತಿ ಆಯಿತು, ದೇವರಿಗೆ ಸಂತೋಷವಾಯಿತು. ಹಾಗಿದ್ದು ಇದು ಕೂಡ ನಮ್ಮ ಒಂದು ಜೀವಿತಕ್ಕೆ ಹಾಗೆ ದೇವರು ನಮ್ಮ ಜೀವಿತ ಕಾಲದಲ್ಲೆಲ್ಲ ಬಹಳ ಕಷ್ಟ ಸಂಕಟಗಳಿಂದ ನಮ್ಮನ್ನ ಬಿಡುಗಡೆ ಮಾಡೋರಾಗಿದ್ದಾರೆ. ಆಮೇಲೆ ನೀವು ತೃಪ್ ನಿಮಗೆ ತೃಪ್ತಿಯಾಗುವುದು ನಗುವಿರಿ ಅಂದ್ರೆ ಪರಲೋಕವನ್ನ ಸೂಚಿಸ್ತಾ ಇದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ನಮ್ಮ ಜೀವಿತವೆಲ್ಲ ಬಹಳ ಕಷ್ಟ, ಸಂಕಟ, ದುಃಖಗಳು ಇರ್ಬೋದು. ಇದು ಯೋಹಾನ ಹದಿನೈದನೇ ಅಧ್ಯಾಯದಲ್ಲಿ ಕೂಡ ಯೋಹಾನನ ಮುಖಾಂತರ ಯೇಸು ಸ್ವಾಮಿ ಹೇಳಿದ್ದಾರೆ. ಆದ್ರಿಂದ ಕೊನೆಯವರೆಗೂ ಯಾವುದೇ ಕಷ್ಟ ಸಂಕಟ ದುಃಖ ಬಂದರೂ ನಾವು ಈ ದೇವರಲ್ಲಿ ವಿಶ್ವಾಸ ಇಟ್ಟು ಮುಂದೆ ಸಾಗಬೇಕಾಗಿದೆ. ಹಾಗೆ ಬಡವರಾದ ನೀವು ಧನ್ಯರು ಅಂತ ಹೇಳಿ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಖಂಡಿತವಾಗಿ ಇವತ್ತು ದೇವರು ಯಾರನ್ನ ಸ್ವೀಕಾರ ಮಾಡ್ತಾರೆ, ಯಾರಿಗೆ ದರ್ಶನ ಕೊಡ್ತಾರೆ? ಬಡವರಾದವರಿಗೆ ಮಾತ್ರ, ನಾನಾ ತರದ ಪಾಪಗಳಲ್ಲಿ ಬಿದ್ದಿರುವವರಿಗೆ ಮಾತ್ರ. ಆಗ ದೇವರು ಸ್ವೀಕಾರ ಮಾಡಿ ನಮ್ಮನ್ನು ನಡೆಸುವುದಾದರೆ ಖಂಡಿತವಾಗಿ ನಾವು ಧನ್ಯರು. ಯಾವುದೇ ಹಿಂದು ಮುಂದೆ ನೋಡದೆ ಯಾವುದೇ ಕಷ್ಟ ಬಂದರೂ ದೇವರನ್ನೇ ಹಿಂಬಾಲಿಸಬೇಕು. ಇದು ಪರಲೋಕಕ್ಕೆ ದಾರಿಯಾಗಿದೆ. ಇಪ್ಪತ್ತೆರಡನೇ ವಚನ. ಮನುಷ್ಯ ಕುಮಾರನ ನಿಮಿತ್ತವಾಗಿ ಜನರು ನಿಮ್ಮನ್ನು ಹಗೆ ಮಾಡಿ ನಿಮಗೆ ಬಹಿಷ್ಕಾರ ಹಾಕಿ ನಿಂದಿಸಿ ನಿಮ್ಮ ಹೆಸರನ್ನು ಕೆಟ್ಟದೆಂದು ತೆಗೆದು ಹಾಕಿದರೆ ನೀವು ಧನ್ಯರು. ನೋಡಿ, ದೇವರು ಯಾರನ್ನು ಆರಿಸಿಕೊಳ್ತಾರೋ ಅವರಿಗೆ ಅವರ ಮನೆಯವರೇ ವೈರಿಗಳಾಗುವರು ಎಂಬುದಾಗಿ ಮೀಕ ಏಳು ಐದು ಆರು, ಮತ್ತಾಯ ಹತ್ತು ಹತ್ತನೇ ಅಧ್ಯಾಯದಲ್ಲಿ ಕೂಡ ಇದನ್ನು ನಾವು ಲೂಕ ಹನ್ನೆರಡು ಹದಿನಾಲ್ಕನೇ ಅಧ್ಯಾಯದಲ್ಲಿ ಕೂಡ ನೋಡ್ತೇವೆ. ದೇವರು ಯಾರನ್ನು ಆದುಕೊಳ್ತಾರೋ ಅವರಿಗೆ ಅವರ ಮನೆಯವರೇ ವೈರಿಗಳಾಗುವರು, ಹಾಗೆ ಮಾಡುವರು, ಮನೆ ಮಠ ಇಲ್ಲದವರು ಅಲೆದಾಡಬೇಕಾಗ್ತದೆ, ಬಹಿಷ್ಕಾರ ಹಾಕ್ತಾರೆ, ನಿಂದಿಸ್ತಾರೆ, ಅವರ ಹೆಸರನ್ನೇ ಕೆಟ್ಟದು ಅಂತೇಳಿ ಅವನ ನಮ್ಮ ಮನೆಗೆ ಬರೋದೇ ಬೇಡ, ಅವನ ಹೆಸರು ಎತ್ತುವುದೇ ಬೇಡ ಎಂಬುದಾಗಿ ಹೇಳುತ್ತಾರೆ. ಇದು ಕೂಡ ನನ್ನ ಜೀವಿತದಲ್ಲಿ ನಡೆದು ಹೋಯಿತು ನನ್ನ ಸಹೋದರ ಸಹೋದರಿಯರೇ. ಒಂದು ವೇಳೆ ಹಾಗೆ ಆದರೆ ದೇವರ ಹೆಸರಿನಲ್ಲಿ ಖಂಡಿತವಾಗಿಯೂ ನಾವು ಧನ್ಯರು. ಆದರೂ ಯಾವುದೇ ಕಷ್ಟ ಸಂಕಟ ದುಃಖಗಳು ಬಂದರೂ ಕೂಡ, ಯಾವುದೇ ಕೊರತೆ ಇದ್ದರೂ ನಮಗೆ ಬೇಕಾಗಿದ್ದನ್ನು ದೇವರು ಕೊಟ್ಟು ನಡೆಸುವವರಾಗಿದ್ದಾರೆ. ಇದು ಆಗಿದೆ ಒಂದು ಪರಲೋಕಕ್ಕೆ ದಾರಿ ಈ ರೀತಿಯಲ್ಲಿ ಜೀವಿಸುವುದಾದರೆ. ಹಾಗೆ ಇದು ಕೂಡ ಇವತ್ತೇನಾಗಿದೆ, ನನ್ನ ಜೀವಿತದಲ್ಲಿ ನೆರವೇರಿ ಹೋಗಿದೆ. ಓ, ನನಗೆ ಗೊತ್ತಿದ್ದ ಹಾಗೆ ಒಂದು ಸ್ವಲ್ಪ ಸಹೋದರ ಸಹೋದರಿಯರು ಇದ್ದಾರೆ. ಆಗ ಮುಂದೆ ಇರೋರು ಕೂಡ ಅಂಥವ್ರು ಏನಾಗಿದ್ದಾರೆ, ಧನ್ಯರಾಗಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ದೇವರು ನಮ್ಮನ್ನು ಪರಲೋಕಕ್ಕೆ ನಡೆಸ್ತಾ ಇದ್ದಾರೆ ಎಂಬುದಾಗಿ ಇದರ ಅರ್ಥ. ಯಾವುದೇ ಕಷ್ಟ ಸಂಕಟ ದುಃಖ ಬಂದರೂ ಪುನಃ ಪ್ರಾಪಂಚಿಕದ ಕಡೆಗೆ ತಿರುಗಬಾರದು, ಅಂಥವರು ತಿರುಗುವುದಿಲ್ಲ ಅಂತ. ಇಪ್ಪತ್ತ ಮೂರನೇ ವಚನ. ಆ ದಿನದಲ್ಲಿ ಸಂತೋಷ ಪಡಿರಿ, ಕುಣಿದಾಡಿರಿ, ಪರಲೋಕದಲ್ಲಿ ನಿಮಗೆ ಬಹಳ ಫಲ ಸಿಕ್ಕುವುದು ಎಂದು ತಿಳಿದುಕೊಳ್ಳಿರಿ. ಈ ಜನರ ಪಿತೃಗಳು ಪ್ರವಾದಿಗಳು ಹಾಗೆ ಮಾಡಿದರು. ಆ ದಿನದಲ್ಲಿ ಕುಣಿದಾಡುವಿರಿ ಅಂದ್ರೆ ಎಲ್ಲಿ? ಭೂಲೋಕದ ಜೀವನ ಅಂತ್ಯಗೊಳ್ಳುವವರೆಗೆ, ಆಮೇಲೆ ಸಂಪೂರ್ಣ ನಮಗೆ ವಿಶ್ರಾಂತಿ, ಆಮೇಲೆ ದೇವರು ಅಂಥವರನ್ನ ಕರ್ಕೊಂಡು ಪರಲೋಕಕ್ಕೆ ಹೋದ್ಮೇಲೆ ಕುಣಿದಾಡುವುದು, ಕುಪ್ಪಳಿಸುವುದು ಖಂಡಿತವಾಗಿ ಹಸಿವೆ ಇಲ್ಲ, ನರಳಾಟ ಇಲ್ಲ, ಯಾವುದೇ ಕಾಯಿಲೆ ಕಸ ಇಲ್ಲ, ಯಾವುದೇ ವಿರೋಧಿಗಳು ಇಲ್ಲ, ದೇವರನ್ನು ಸ್ತುತಿಸುವುದು ಮಾತ್ರ. ಅಲ್ಲಿವರೆಗೆ ಬಹಳ ಕಷ್ಟ ಸಂಕಟ ದುಃಖ ಇದೆ. ನಾವು ದೇವರನ್ನ ಹಿಂಬಾಲಿಸಲೇಬೇಕಾಗಿದೆ. ದೇವರನ್ನು ಹಿಂಬಾಲಿಸುವವರಿಗೆ ಈ ರೀತಿಯ ಕಷ್ಟಗಳೆಲ್ಲ ಬರುತ್ತವೆ. ಹಾ ಇಪ್ಪತ್ತ ನಾಲ್ಕನೇ ವಚನ. ಆದರೆ ಐಶ್ವರ್ಯವಂತರೇ, ನಿಮ್ಮ ಗತಿಯನ್ನು ಏನು ಹೇಳಲಿ, ನಿಮ್ಮ ಸುಖ ನಿಮಗೆ ಬಂದದೆ.
ಆದರೆ ಐಶ್ವರ್ಯವಂತರು ಏನ್ ಮಾಡ್ತಾರೆ? ಅವರು ಬರೀ ಆಸ್ತಿ ಪಾಸ್ತಿ, ಬೆಳ್ಳಿ ಬಂಗಾರ, ಹಣ, ಉದ್ಯೋಗ, ಅವರ ಮಕ್ಕಳ ಒಂದು ಉದ್ಯೋಗದ ಬಗ್ಗೆ, ವಿದ್ಯೆಯ ಬಗ್ಗೆ ಮಾತ್ರ ನೋಡ್ತಾರೆ ಹೊರತು ಇತರರನ್ನು ಎಲ್ಲ ಸುಳ್ಕೊಳ್ಳಕ್ಕೆ ನೋಡ್ತಾರೆ ಹೊರತು ಕಂಡೆಗೆ ಖಂಡಿತವಾಗಿ ಅವರು ದೇವರ ಕಡೆಗೆ ತಿರುಗುವುದಿಲ್ಲ. ಪರಲೋಕದ ಯೋಚನೆ ಕೂಡ ಅವರಿಗೆ ಇರೋದಿಲ್ಲ. ಆಗ ದೇ ಅಲ್ಲಿ ಏನ್ ಮಾಡ್ತಾರೆ, ಒಂದು ಇಪ್ಪತ್ತೊಂದನೇ ವಚನದಲ್ಲಿ ಓದಿದಾಗೆ, ಬಡವರಾದ ನೀವು ಧನ್ಯರು. ಖಂಡಿತವಾಗಿ ದೇವರು ಇವತ್ತು ಬಡವರನ್ನ ಮಹಾಪಾಪಿಗಳನ್ನೇ ಆರಿಸಿಕೊಂಡು ನಡೆಸುವವರಾಗಿದ್ದಾರೆ. ಹಾಗೆ ಇವತ್ತು ಐಶ್ವರ್ಯವಂತರ ನಿಮ್ಮ ಗತಿಯನ್ನು ಏನೆಂದು ಹೇಳಲಿ. ನಾನಾ ರೀತಿ ಬಂದು ಬರುವಂತಹ ಕಷ್ಟಗಳು ಇವತ್ತು ನಮ್ಮ ಕಣ್ಣೆದುರು ಕಾಣ್ತಾ ಇದೆ, ಕಿವಿಯಾರೆ ಕೇಳ್ತಲೇ ಇದ್ದೇವೆ ನಾವು. ನಿಮ್ಮ ಗತಿಯನ್ನು, ಆದರೆ ಐಶ್ವರ್ಯವಂತರೇ ನಿಮ್ಮ ಗತಿಯನ್ನು ಏನು ಹೇಳಲಿ. ನಿಮಗೆ ಸುಖ ಬಂದದೆ, ಈಗ ಹೊಟ್ಟೆ ತುಂಬಿದವರೇ ನಿಮ್ಮ ಗತಿಯನ್ನು ಏನು ಹೇಳಲಿ. ನೀವು ಹಸಿವಿರಿ, ಈಗ ನಗುವವರೇ ನಿಮ್ಮ ಗತಿಯನ್ನು ಏನು ಹೇಳಲಿ. ನೀವು ದುಃಖಪಟ್ಟು ಅಳುವಿರಿ. ನೋಡಿ, ಹೊಟ್ಟೆ ತುಂಬಿದವರಿಗೆ ದೇವರು ಬೇಡ, ಯಾವುದು ಬೇಡ, ದೇವರ ಮಾತು ಬೇಡ, ಬರೀ ಅವರ ಐಶ್ವರ್ಯವನ್ನ ಮಾಡಿಕೊಳ್ಳುವುದು ಒಂದೇ. ಆದ್ರೆ ನೀವು ಹಸಿವಿರಿ, ನಿಮ್ಮ ಗತಿಯನ್ನು ಏನೆಂದು ಹೇಳಲಿ. ಲಾಸ್ಟಿಗೆ ಈಗಾಗಲೇ ನೋಡಿ, ಅನೇಕ ಕಡೆಗೆ ನಾನಾ ರೀತಿ ಭೂಲೋಕದಲ್ಲಿ ಕಷ್ಟ ಸಂಕಟ ದುಃಖಗಳು ಬಂದು ಕೋಟೇಶ್ವರು ಬೀದಿ ಬೀದಿ ಪಾಲಾಗ್ತಾ ಇದ್ದಾರೆ. ಇವತ್ತು ಗಂಜಿ ಕೇಂದ್ರದಲ್ಲಿದ್ದಾರೆ. ಅದೇ ರೀತಿ ಬರ್ತದೆ. ಅವತ್ತು ನೀವು ದುಃಖಪಟ್ಟು ಅಳುವಿರಿ, ಅಯ್ಯೋ ನನ್ನ ಆಸ್ತಿ ಹೋಯ್ತು, ಪಾಸ್ತಿ ಹೋಯ್ತು, ಬೆಳ್ಳಿ ಹೋಯ್ತು, ಬಂಗಾರ ಹೋಯ್ತು, ದುಡ್ಡು ಹೋಯ್ತು, ಎಲ್ಲ ಹೋಯ್ತಲ್ಲಪ್ಪ, ಈ ಪರಿಸ್ಥಿತಿ ಬಂತಲ್ಲ ಎಂಬುದಾಗಿ. ಇದು ಇವತ್ತು ಭೂಲೋಕದಲ್ಲಿ ನಡೀತಾ ಇದೆ. ಇದು ಯಾರಿಗೆ ಬರುವಂಥದ್ದು? ಐಶ್ವರ್ಯವಂತರಿಗೆ ಬರುವಂಥದ್ದು. ಎಷ್ಟು ಹೇಳಿದರೂ ದೇವರನ್ನು ತಿಳಿದುಕೊಳ್ಳದವರು ನಾನು ನಾನು ನಂದೆ ಅಂತ ಹೇಳಿ ಭೂಲೋಕದಲ್ಲಿ ನಡೆಯುವರಾಗಿದ್ದಾರೆ. ದೇವರ ದರ್ಶನ ಕೊಟ್ಟರು ದೇವರನ್ನು ಮರೆತು ಅವರು ಬರೀ ಭೂಲೋಕದ ಈ ಲೋಕದ ವಿಷಯದ ಮೇಲೆ ನಂಬಿಕೆಟ್ಟವರಾಗಿದ್ದಾರೆ. ಅಂದ್ರೆ ಮುಂದೆ ಬಹಳ ಕಷ್ಟ ಸಂಕಟ ದುಃಖ ಇದೆ ಎಂಬುದಾಗಿ ಇದರ ಅರ್ಥ. ಇಪ್ಪತ್ತಾರು, ಜನರೆಲ್ಲ ನಿಮ್ಮನ್ನು ಹೊಗಳಿದರೆ ನಿಮ್ಮ ಗತಿಯನ್ನು ಏನು ಹೇಳಲಿ. ಅವರ ಪಿತೃಗಳು ಸುಳ್ಳು ಪ್ರವಾದಿಗಳನ್ನು ಹಾಗೆಯೇ ಹೊಗಳಿದರು. ಅಂಥವರನ್ನೇ ಜನರು ಹೊಗಳ್ತಾರೆ, ಅಂಥವರ ಹಿಂದೆ ಹೋಗ್ತಾರೆ, ಅಂಥವರಿಗೆ ಜಯಕೋರ ಹಾಕ್ತಾರೆ. ಆದರೆ ಇದು ಪರಲೋಕಕ್ಕೆ ದಾರಿ ಅಲ್ಲ ಈ ಲೋಕದ ಜೀವನ. ಅಂಥವರಿಗೆ ಬಹಳ ಕಷ್ಟ ಸಂಕಟ ದುಃಖಗಳು ಇದೆ ಎಂಬುದಾಗಿ ಇದರ ಅರ್ಥ. ಇಪ್ಪತ್ತ ಏಳು, ಕೇಳುವರಾದ ನಿಮಗೆ ನಾನು ಹೇಳುವುದೇನೆಂದರೆ, ನಿಮ್ಮ ವೈರಿಗಳನ್ನು ಪ್ರೀತಿಸಿರಿ, ನಿಮ್ಮನ್ನು ಹಗೆ ಮಾಡುವವರಿಗೆ ಉಪಕಾರ ಮಾಡಿರಿ. ನೋಡಿ, ದೇವರು ನಮ್ಗೆ ಎಂಥ ವೈರಿಗಳು ಬರ್ಬೋದು, ಏನೇ ಮಾಡ್ಬೋದು, ಅವರನ್ನ ಪ್ರೀತಿ ಮಾಡಬೇಕು. ಯಾರು ಹಗೆ ಮಾಡ್ತಾರೋ ಅವರಿಗಾಗಿ ನಾವು ಇವತ್ತು ಪ್ರಾರ್ಥಿಸಬೇಕು ಎಂಬುದಾಗಿ ಶಿಷ್ಯರಿಗೆ ದೇವರು ಹೇಳಿದಂಥ ಮಾತು ಇದು. ದೇವರು ನಮ್ಮನ್ನು ಆರಿಸಿಕೊಂಡಿರುವುದಾದರೆ, ನಾವು ದೇವರ ಹಿಂದೆ ಹೋಗುವುದಾದರೆ ನಾವು ಕೂಡ ಅದೇ ರೀತಿ ಮಾಡಬೇಕು, ಅವರನ್ನು ಕ್ಷಮಿಸಬೇಕು, ಅವರಿಗಾಗಿ ನಾವು ಪ್ರಾರ್ಥಿಸ್ತಲೇ ಇರಬೇಕು. ಇದು ಪರಲೋಕಕ್ಕೆ ದಾರಿಯಾಗಿದೆ. ಹಾಗೆ ಮಾಡುವವರಿಗೆ ಉಪಕಾರ ಮಾಡಿರಿ. ಎಂಥ ಕಠಿಣವಾಗಿ ಅವ್ರು ಹಾಗೆ ಮಾಡಲಿ, ಏನೇ ಮಾಡಲಿ, ಕಷ್ಟ ಸಂಕಟ ದುಃಖದ ಸಮಯದಲ್ಲಿ ಅವರಿಗೆ ನಾವು ಉಪಕಾರ ಮಾಡಬೇಕು.
ಇಪ್ಪತ್ತ ಎಂಟನೇ ವಚನ, ನಿಮ್ಮನ್ನು ಶಪಿಸುವವರಿಗೆ ಆಶೀರ್ವಾದ ಮಾಡಿರಿ, ನಿಮ್ಮನ್ನು ಬೈಯುವರಿಗೋಸ್ಕರ ದೇವರನ್ನು ಪ್ರಾರ್ಥಿಸಿರಿ. ನಮಗೆ ಶಾಪ ಶಬ್ದ ಹೇಳಿದವರಿಗೆ ನಾವು ಏನ್ ಮಾಡ್ಬೇಕು? ಆಶೀರ್ವಾದ ಮಾಡ್ಬೇಕಂತ. ಆಯ್ತಪ್ಪ, ದೇವರು ನಿನ್ನ ಕ್ಷಮಿಸಲಿ, ಆಶೀರ್ವಾದ ಮಾಡ್ಲಿ, ನಿನಗೆ ಶಾಂತಿ ಸಮಾಧಾನ ಕೊಡ್ಲಿ ಅಂತ ನಾವು ಅವರಿಗಾಗಿ ಆಶೀರ್ವಾದ ಮಾಡಬೇಕು. ನಿಮ್ಮನ್ನು ಬೈಯುವರಿಗೋಸ್ಕರ ದೇವರನ್ನು ಪ್ರಾರ್ಥಿಸಿರಿ. ಯಾರು ಬೈತಾರೋ, ಶಾಪ ಹಾಕ್ತಾರೋ, ಏನ್ ಮಾಡ್ತಾರೋ ಅವರಿಗಾಗಿ ನಾವು ದೇವರಲ್ಲಿ ಪ್ರಾರ್ಥಿಸಬೇಕು. ಖಂಡಿತವಾಗಿ ಬದಲಾಗಿ ಅವರಿಗೆ ನಾವು ಶಾಪ ಶಬ್ದ ಬೈಯೋದು ಮಾಡಬಾರದು. ಆವಾಗ ಅಲ್ಲಿ ದೇವರು ಅವರಿಗೆ ತೀರ್ಪು ಕೊಡೋನಾಗಿದ್ದಾನೆ. ಇದು ಇವತ್ತು ನನ್ನ ಜೀವಿತದಲ್ಲಿ ನಡೆದು ಹೋಗಿದೆ, ನಡೆಯುತ್ತಲೇ ಇದೆ ನನ್ನ ಸಹೋದರ ಸಹೋದರಿಯರೇ. ಇದು ಕೂಡ ಒಂದು ಪರಲೋಕಕ್ಕೆ ದಾರಿ. ಇಪ್ಪತ್ತೊಂಬತ್ತು, ನಿನ್ನ ನಿನ್ನನ್ನು ಕೆನ್ನೆಯ ಮೇಲೆ ಬಡಿದವನಿಗೆ ಮತ್ತೊಂದು ಕೆನ್ನೆಯನ್ನು ತಿರುಗಿಸು, ನಿನ್ನ ಮೇಲಂಗಿಯನ್ನು ಕಸಿದುಕೊಳ್ಳುವವನಿಗೆ ಒಳಂಗಿಯನ್ನು ತಡ ತಡೆಯಬೇಡ. ಒಂದು ವೇಳೆ ಕೋಪದಲ್ಲಿ ಯಾರಾದರೂ ಹೊಡೆದ್ರೆ ಬಡಿದ್ರೆ ಖಂಡಿತವಾಗಿಯೂ ಅದನ್ನು ಸಹಿಸಿಕೊಳ್ಳಬೇಕು, ಸುಮ್ಮನೆ ಇರಬೇಕು. ಅಷ್ಟಂದ್ರೆ ಅಂತ ಶಾಂತಿ ಸಮಾಧಾನ ನಮ್ಮಲ್ಲಿ ಇರಬೇಕು ಅಂತ ಇದರ ಅರ್ಥ. ಏನಾದರೂ ನಮ್ಮ ಕೈಯಿಂದ ಕಿತ್ತುಕೊಳ್ಳಕ್ಕೆ ಬಂದ್ರೆ ಅದನ್ನ ಒಂದು ಅಪ್ಪ ನನಗೊಂದು ಬಟ್ಟೆ ಇಲ್ಲ, ಒಂದು ಅಂಗಿ ಕೊಡು ಅಂತ ಕೇಳಿದ್ರೆ ಒಳಗಿರುವ ಬನಿಯನ್ನು, ಆ ಒಳಂಗಿಯನ್ನು ಕೂಡ ನೀನು ಅವನಿಗೆ ಕೇಳಿದವನಿಗೆ ಕೊಡಬೇಕು, ಕೊಡದೆ ಇರಬೇಡ. ಈ ರೀತಿ ನಾವು ಜೀವಿಸಬೇಕಾಗ್ತದೆ. ಇದು ಒಂದು ಪರಲೋಕಕ್ಕೆ ದಾರಿಯಾಗಿದೆ. ಮೂವತ್ತನೇ ವಚನ, ನಿನ್ನನ್ನು ಬೇಡುವವರೆಲ್ಲರಿಗೆ ಕೊಡು, ನಿನ್ನ ಸೊತ್ತು ಕಸುಕೊಳ್ಳುವವನನ್ನು ಹಿಂದಕ್ಕೆ ಕೊಡೆಂದು ಕೇಳಬೇಡ. ಯಾರೆಲ್ಲ ಇವತ್ತು ಕೇಳಿಕೊಂಡು ಬರ್ತಾರೋ ಅವರಿಗೆಲ್ಲ ನೀನು ಕೊಡು ಅಂದ್ರೆ, ಇವತ್ತು ಇದ್ದವರು ನಾಟಕ ಮಾಡಿಕೊಂಡು ಬಂದಷ್ಟು ಬರಲಿ, ನಮ್ಮ ಗಂಟು ದೊಡ್ಡದು ಮಾಡ್ಕೊಳ್ಳೋಣ ಅಂತ ಆ ರೀತಿ ಕೇಳೋರು ಇರ್ತಾರೆ. ಅಂಥವ್ರಿಗೆ ಕೊಡಬಾರದು. ಬಹಳ ಕಷ್ಟ ಸಂಕಟ ದುಃಖ ಇರೋರಿಗೆ, ನಿರ್ಗತಿಗರಿಗೆ, ಅನಾಥ ಆಶ್ರಮಗಳಿಗೆ, ಅನಾಥ ವೃದ್ಧರಿಗೆ, ಅನಾಥ ಮಕ್ಕಳಿಗೆ, ನಾನಾ ರೀತಿ ಒಳ್ಳೆ ರೀತಿಯಲ್ಲಿ ಕಷ್ಟ ಸಂಕಟ ದುಃಖ ಬಂದವರಿಗೆ ಮಾತ್ರ ಕೊಡಬೇಕು. ಮತ್ತೆ ಇಪ್ಪತ್ತೈದು ಮೂವತ್ತೈದರಿಂದ ನಲವತ್ತರವರೆಗೆ ಓದುವಾಗ ಅಲ್ಲಿ ನಮಗೆ ಗೊತ್ತಾಗುತ್ತದೆ. ಕಸಕೊಳ್ಳುವವನು ಹಿಂದಕ್ಕೆ ಕೊಡು ಎಂದು ಕೇಳಬೇಡ. ಯಾರಾದರೂ ಅನ್ಯಾಯವಾಗಿ ಬಲಾತ್ಕಾರದಿಂದ ನಮ್ಮ ಕೈಯಿಂದ ಕಿತ್ತುಕೊಂಡ್ರೆ ವಾಪಸ್ಸು ಕೊಡು ಅಂತ ನಾವು ಕೇಳಕ್ಕೆ ಹೋಗಬಾರದು, ಅಲ್ಲಿಗೆ ಬಿಟ್ಟು ಬಿಡಬೇಕು. ಅದಕ್ಕೂ ದೇವರು ತೀರ್ಪು ಕೊಡುವವನಾಗಿದ್ದಾನೆ. ಇದು ಒಂದು ಪರಲೋಕಕ್ಕೆ ದಾರಿಯಾಗಿದೆ. ಮೂವತ್ತ ಒಂದು, ಜನರು ನಿಮಗೆ ಏನೇನು ಮಾಡಬೇಕೆಂದು ಅಪೇಕ್ಷಿಸ್ತೀರೋ ಅದನ್ನೇ ನೀವು ಅವರಿಗೆ ಮಾಡಿರಿ. ಈಗ ಅನೇಕರು ಏನ್ ಮಾಡ್ತಾರೆ, ಓ ನಾನಲ್ಲಿ ಹೋಗ್ತಾ ಇದ್ದೆ, ನನ್ನ ಹತ್ರ ಅವನು ಮಾತಾಡ್ಲಿಲ್ಲ, ನನಗೆ ನಮಸ್ಕಾರ ಹೋಗು ಹೊಡಿಲಿಲ್ಲ, ಕಾಣಲಿಲ್ಲ, ಮಾತಾಡ್ಲಿಲ್ಲ ಅಂತೆಲ್ಲ ಅವರು ಯೋಚನೆ ಮಾಡ್ತಾ, ಅವರು ನನಗೆ ಏನು ಕೊಡ್ಲಿಲ್ಲ ಅಂತ ಯೋಚನೆ ಮಾಡ್ಬೋದು. ಆವಾಗ ನಾವೇ ಅವರನ್ನ ಕರೆದು ಮಾತಾಡಬೇಕು, ಅವರಿಗೆ ನಾವೇ ನಮಸ್ಕಾರ ಕೊಡಬೇಕು, ನಮ್ಮ ಕೈಲಿ ಏನಾದ್ರು ಇದ್ರೆ ನಾವೇ ಅವರಿಗೆ ಕೊಡಬೇಕು, ಇನ್ನೊಬ್ಬರಿಂದ ನಾವು ಬಯಸಬಾರದು. ಇದು ಒಂದು ಪರಲೋಕಕ್ಕೆ ದಾರಿಯಾಗಿದೆ. ಹಾಗೆ ಮೂವತ್ತ ಎರಡು, ನಿಮಗೆ ಪ್ರೀತಿ ತೋರಿಸಿದವರನ್ನೇ ನೀವು ಪ್ರೀತಿಸಿದರೆ ನಿಮಗೆ ಏನು ಹೊಗಳಿಕೆ ಬಂದಿತು? ಪಾಪಿಷ್ಠರು ಸಹ ತಮಗೆ ಪ್ರೀತಿ ತೋರಿಸುವವರನ್ನು ಪ್ರೀತಿಸುತ್ತಾರಲ್ಲ. ನೋಡಿ, ಇವತ್ತು ನಮಗೆ ಇವತ್ತು ಯಾವುದೇ ಆಗಲಿ, ನಮಗೆ ಒಂದು ವೇಳೆ ಸ್ವಲ್ಪ ಐಶ್ವರ್ಯ ಇರ್ಬೋದು, ಬಡತನ ಇಲ್ಲದೆ ಇರ್ಬೋದು, ಆದರೆ ಅಂಥವರಿಗೆ ನಾವು ಕೊಡೋದು, ಮಾಡೋದು, ಊಟ ಮಾಡೋದು, ಅವರನ್ನೊಂದು ಸಂತೋಷ ಕೂಟಕ್ಕೆ ಏರ್ಪಡಿಸುವುದು, ಇಂತಿಗೆ ಮಾಡಿದರೆ ಅದು ಇವತ್ತು ಪ್ರತಿಯೊಬ್ಬರು ಕೂಡ ಏನು ಮಾಡ್ತಾರೆ, ದುಷ್ಟರು ಕೂಡ ದುಷ್ಟನನ್ನೇ ಪ್ರೀತಿ ಮಾಡ್ತಾರೆ, ಸೈತಾನು ಸೈತಾನನ್ನೇ ಪ್ರೀತಿ ಮಾಡ್ತಾರೆ. ಆಗ ಏನು ಮಾಡಬೇಕು, ಬಹಳ ಕನಿಷ್ಠವಾದವರ ಮೇಲೆ ನಾವು ಅವರಿಗೆ ಪ್ರೀತಿ ಮಾಡಬೇಕು, ಪ್ರೀತಿಯಿಂದ ಮಾತಾಡಿಸ್ಬೇಕು, ಸಾಂತ್ವನ ಹೇಳಬೇಕು, ಅವರಲ್ಲಿ ಇಲ್ಲದನ್ನ ನಾವು ಇದ್ದಷ್ಟು ಅವರಿಗೆ ನಾವು ಸಹಾಯ ಮಾಡಬೇಕು. ಇದಾಗಿದೆ ದೇವರ ಪ್ರೀತಿ. ಕೆಲವರು ಏನು ಮಾಡ್ತಾರೆ, ಇವತ್ತು ಸೇವಕರಾಗ್ಬೋದು, ವಿಶ್ವಾಸಿಗಳಾಗ್ಬೋದು, ಇತರ ಜನಾಂಗಗಳು ಯಾರೇ ಆಗ್ಬೋದು, ಮಾನವ ಜನಾಂಗ ಪ್ರೀತಿ ಇದ್ದವರಿಗೆ ಇದ್ದವರಿಗೆ ಕರೆಯೋದು, ಇದ್ದವರಿಗೆ ಕೊಡೋದು, ಇದ್ದವ್ರನ್ನೇ ಸಂತೋಷಗೊಳಿಸೋದು, ಇದು ಖಂಡಿತವಾಗಿ ಸೈತಾನ ಕಾರ್ಯ ಹೊರತು ದೇವರ ಕಾರ್ಯವಲ್ಲ. ಅದಕ್ಕೆ ಪ್ರೀತಿ ತೋರಿಸೋರನ್ನು ಪ್ರೀತಿಸುತ್ತಾನಲ್ಲ, ಇದು ದುಷ್ಟರ ಸಹವಾಸವಾಗಿದೆ, ಸೈತಾನನ ಒಂದು ಕಾರಣವಾಗಿದೆ ಅಂತ ಇದರ ಅರ್ಥ. ಮೂವತ್ತ ಮೂರು, ನಿಮಗೆ ಮೇಲನ್ನು ಮಾಡುವವರಿಗೆ ನೀವು ಮೇಲನ್ನು ಮಾಡಿದರೆ ನಿಮಗೆ ಏನು ಹೊಗಳಿಕೆ ಬಂದಿತು? ನೋಡಿ, ಒಬ್ಬರು ನಮಗೆ ಸಹಾಯ ಮಾಡಿದವರಿಗೆ ಮಾತ್ರ ನಾವು ಸಹಾಯ ಮಾಡಿದರೆ ಏನು ಫಲ ಇಲ್ಲ. ನಮಗೆ ಯಾರು ಸಹಾಯ ಮಾಡೋದಿಲ್ವೋ, ಯಾರ ಕೈಲಿ ಶಕ್ತಿ ಇಲ್ವೋ, ಸಾಮರ್ಥ್ಯ ಇಲ್ವೋ ಅಂಥವರಿಗೆ ನಾನಾ ರೀತಿಯಲ್ಲಿ ಸಹಾಯ, ಹಣದ ವಿಷಯ ಇರ್ಬೋದು, ಆಗಲೇ ಹೇಳಿದ ಹಾಗೆ ಸ್ಕೂಲಿಗಿರ್ಬೋದು, ಮದುವೆಗೆ, ಮನೆ ಕಟ್ಟಲಿಕ್ಕೆ, ಅಥವಾ ಕಷ್ಟ ಸಂಕಟ ದುಃಖ ಕಾಯಿಲೆ ಬಿದ್ದಿರ್ಬೋದು, ಅವರನ್ನು ಆಸ್ಪತ್ರೆಗೆ ಕರ್ಕೊಂಡು ಹೋಗುವಂಥದ್ದು, ಅವರಿಗೆ ಸಹಾಯ ಮಾಡುವಂಥದ್ದು, ಅಕಸ್ಮಾತ್ ಕೈಲಾಗುವಂಥ ಕೆಲಸಗಳಿಗೂ ಅವರಿಗೆ ನಾವು ಸಹಾಯ ಮಾಡುವಂಥದ್ದು, ಅದು ನಾವು ಮಾಡಲೇಬೇಕು ಯಾರಿಗೂ ಆಗದವರಿಗೆ. ಹಾಗೆ ಮೂವತ್ನಾಲ್ಕು, ಪಾಪಿಷ್ಠರು ಸಹ ಹಾಗೆ ಮಾಡುತ್ತಾರಲ್ಲ. ನೋಡಿ, ಆ ಕೆಲಸವನ್ನು ಯಾರು ಮಾಡ್ತಾರೆ? ಇದ್ದವರಿಗೆ ಇದ್ದವರೇ ಸಹಾಯ ಮಾಡೋರು, ಸಹಾಯ ಮಾಡದವರಿಗೆ ನೋಡಿಕೊಂಡು, ಜನಗಳನ್ನ ನೋಡಿಕೊಂಡು ಅವರವರೊಂದು ಲೆವೆಲ್ ಇದ್ದವರಿಗೆ, ಇದು ಪಾಪಿಷ್ಠರ ಕೆಲಸ, ಸೈತಾನನ ಕೆಲಸ ಅಂತ ಆಗಿದೆ. ಮೂವತ್ನಾಲ್ಕನೇ ವಚನ, ಅವರು ನಮಗೆ ಸಾಲ ಕೊಟ್ಟಾರೆಂದು ನೀವು ಯಾರಿಗಾದರೂ ಸಾಲ ಕೊಟ್ಟರೆ ನಿಮಗೆ ಏನು ಹೊಗಳಿಕೆ ಬಂದಿತು? ಪಾಪಿಷ್ಠರು ಸಹ ತಾವು ಕೊಟ್ಟಿದ್ದು ತಮಗೆ ತಿರುಗಿ ಸಿಕ್ಕಿತೆಂದು ಪಾಪಿಷ್ಠರಿಗೆ ಸಾಲ ಕೊಡುತ್ತಾನಲ್ಲ, ಕೊಡುತ್ತಾರಲ್ಲ. ನೋಡಿ, ಒಬ್ಬರಿಗೆ ಸಾಲ ಕೇಳ್ಕೊಂಡು ಬಂದರೆ ಯಾರಿಗೆ ಹೋಗಪ್ಪ, ಅವನು ಯಾವುದೋ ಕಷ್ಟ ಸಂಕಟ ದುಃಖಗಳಿಗೆ ಸಾಲ ಕೇಳಕ್ಕೆ ಬರಬಹುದು, ಆದರೆ ಒಳ್ಳೆಯ ರೀತಿಯಲ್ಲಿ ಕಷ್ಟ ಸಂಕಟ ದುಃಖಗಳಿಗೆ ಅಂಥವರಿಗೆ ಕೊಡುವುದಿಲ್ಲ. ಇದ್ದವರಿಗೆ ಸ್ವಲ್ಪ ಅವರಲ್ಲಿ ಇದ್ರೂ ಕೂಡ ಅಯ್ಯೋ ತಕಪ್ಪ, ಇಷ್ಟು ಕೊಡು, ಇಷ್ಟು ಕೊಡು, ತಕೋ ತಕೋ, ನಾನು ಕೊಡ್ತೇನೆ ನಾನು ಕೊಡ್ತೇನೆ ಅಂತ ಕೊಡ್ತಾರೆ. ಆದರೆ ಬಹಳ ಬಡ ಬಗ್ಗರು, ಏನೂ ಇಲ್ಲದವರು ಈ ರೀತಿ ಆಗುತ್ತೆ ಕೇಳಿದರೆ ಕೊಡುವವರು ಬಹಳ ಕಡಿಮೆ. ಇದು ಕೂಡ ಪಾಪಿಷ್ಠರ ಕೆಲಸ, ಸೈತಾನನ ಕೆಲಸ, ಇದು ಪರಲೋಕಕ್ಕೆ ದಾರಿ ಅಲ್ಲ ಅಂತ ಬಹಳ ಒಂದು ನಿರ್ಗತರಿಗೆ ಸಹಾಯ ಮಾಡುವಂಥದ್ದೇ ಇವತ್ತು ಇದು ಪರಲೋಕಕ್ಕೆ ಒಂದು ದಾರಿಯಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ನೀವಾದರೂ ನಿಮ್ಮ ವೈರಿಗಳನ್ನು ಪ್ರೀತಿಸುವವರಿಗೆ ಉಪಕಾರ ಮಾಡಿರಿ, ಧೈರ್ಯವನ್ನು ಬಿಡದೆ ಸಾಲ ಕೊಡಿರಿ. ಹೀಗೆ ಮಾಡಿದರೆ ನಿಮಗೆ ಬಹಳ ಫಲ ಸಿಕ್ಕುವುದು ಮತ್ತು ನೀವು ಪರಾತ್ಪರನ ಮಕ್ಕಳಾಗುವಿರಿ. ಅವನಂತೂ ಉಪಕಾರ ನೆನೆಸದವರಿಗೂ ಕೆಟ್ಟವರಿಗೂ ಉಪಕಾರಿಯಾಗಿದ್ದಾನೆ. ನಿಮ್ಮ ತಂದೆ ಕರುಣೆಯುಳ್ಳವರಾಗಿರುವ ಪ್ರಕಾರ ನೀವು ಕರುಣೆ ಉಳ್ಳವರಾಗಿರಿ. ಹೀಗೆ ನೋಡಿ, ಈಗ ತಿಳಿಸಿದಂಥ ವಿಷಯದಲ್ಲಿ ಈ ರೀತಿ ನಡ್ಕೊಂಡ್ರೆ ಇದು ಪರಲೋಕಕ್ಕೆ ದಾರಿ. ಅಂಥವರನ್ನು ದೇವರ ಆಶೀರ್ವಾದ ಮಾಡ್ತಾರೆ. ಅಂಥವರು ಪರಲೋಕಕ್ಕೆ ಹೋಗುವುದರಲ್ಲಿ ಕೂಡ ಯಾವುದೇ ನಿಸ್ಸಂದೇಶ ಇಲ್ಲ. ಆದ್ದರಿಂದ ಇವತ್ತಿನ ವಚನದ ಕೇಳಿದ ಪ್ರಕಾರ ನಾವೆಲ್ಲರೂ ನಡೆದು ಪರಲೋಕದ ಕಡೆಗೆ ನಮ್ಮ ಮನಸ್ಸನ್ನು ನಾವು ಹಾದಿಯನ್ನು ಸರಾಗ ಮಾಡಿಕೊಳ್ಳೋಣ, ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ಒಂದು ಸಂದೇಶವನ್ನು ನನ್ನ ಸಹೋದರ ಸಹೋದರಿಗೆ ನೀವು ತಿಳಿಯಪಡಿಸಿದ್ದೀರಿ. ಆದ್ದರಿಂದ ಯಾರಾದರೂ ತಪ್ಪಿ ಹೋಗಿದ್ದರೆ ನಾನು ಕೂಡ ನನಗಾಗಿ ಕೂಡ ನಾನು ಪ್ರಾರ್ಥಿಸುವನಾಗಿದ್ದೇನೆ. ತಪ್ಪಿ ಹೋಗಿದ್ದರೆ ಸರಿಯಾದ ಮಾರ್ಗದಲ್ಲಿ ನಡೆಸಿ, ನಮ್ಮನ್ನು ಕ್ಷಮಿಸಿ, ನಿಮ್ಮ ಪ್ರೀತಿಯಲ್ಲಿ ನಡೆಸಿರಿ. ರಾಜಾಧಿಕಾರವನ್ನು ಪಡೆಯಲು ಬರುವಾಗ ಜ್ಞಾಪಿಸಿಕೊಳ್ಳಿ, ಅದಕ್ಕೆ ಬೇಕಾದ ಪರಿಶುದ್ಧತೆಯಲ್ಲಿ ನಡೆಸಿರಿ. ನಿಮ್ಮ ಪ್ರೀತಿ ಸಹ ಇಲ್ಲದೆ ಯಾರು ಪರಿಶುದ್ಧರಾಗಲು ಪರಲೋಕಕ್ಕೆ ಬರಲು ಸಾಧ್ಯವಿಲ್ಲ ಸ್ವಾಮಿ. ಅದಕ್ಕಾಗಿ ಸ್ತೋತ್ರ. ನಿಮ್ಮನ್ನು ಬಿಟ್ಟು ಏನು ಮಾಡಲಾಗದು. ಪ್ರತಿಯೊಬ್ಬರಿ ಮಾರ್ಗದಲ್ಲಿ ನಡೆಯುವಂತೆ ಆಶೀರ್ವದಿಸಿರಿ, ಅನೇಕರಿಗೆ ಸಾಕ್ಷಿಗಳಾಗುವಂತೆಯೂ ಮಾರ್ಪಡಿಸಿರಿ. ನಿಮ್ಮೆಲ್ಲ ಉಪಕರಗಳಿಗಾಗಿ ಕೃತಜ್ಞತಾ ವಂದನೆಗಳು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳಿದಂತ ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ನನ್ನ ಧನ್ಯವಾದಗಳು. ದೇವರು ನಿಮ್ಮನ್ನು ಹೇರಳವಾಗಿ ಆಶೀರ್ವದಿಸಲಿ.